ಎಲ್ರಿಗೂ ನಮಸ್ಕಾರ. ಏನಪ್ಪ ವೆನ್ನೆಲ ಕುಡ್ಗೋಳು ಇಟ್ಕೊಂಡು ನಿಂತ್ಕೊಂಡಿದ್ದಾಳೆ ಅಂದ್ಕೊತಿದ್ದೀರಾ? ಹೌದು, ನಮ್ಮದು ಟೊಮೊಟೊ ಮುಗಿದೋಗಿದೆ. ಇವಾಗ ಅದೇ ಹಳೆ ಬೆಡ್ಡುಗಳಿಗೆ ನಾವು ಸೌತೆಕಾಯಿ ಬೀಜ ಹೂಣಿದ್ದೀವಿ. ಇದು ಸೀಡ್ ಬಂದು ಚಿತ್ರ ಅಂತ ಹೂಣ್ಸಿ ಒಂದು ವಾರ ಅಷ್ಟು ಟೈಮ್ ಆಗಿದೆ. ನೋಡಿ, ಮೊಳಕೆ ಸಹ ಬಂದಿದೆ ಚೆನ್ನಾಗಿ. ಹಿಂದಿನ ವಿಡಿಯೋದಲ್ಲಿ ಈ ಥರ ಸೌತೆಕಾಯಿ ಮೊಳಕೆ ಹಳೆ ಬೆಡ್ಡುಗಳಿಗೆ ಉಣ್ತಿದ್ದೀವಿ ಅಂತ ಹೇಳಿದಾಗ ನಿಮ್ಮಲ್ಲಿ ಕೆಲವರು ಕಮೆಂಟ್ ಮಾಡಿದರು, ಫಸ್ಟು ಸೊ ಫಸ್ಟು ಟೊಮೊಟೊ ಗಿಡವನ್ನು ಕಿತ್ತುಬಿಡಿ, ಆಮೇಲೆ ಹೂಣ್ಸಿ ಅಂತ. ನಾವು ಆ ಥರ ಪೂರ್ತಿಯಾಗಿ ಟೊಮೊಟೊ ಗಿಡವನ್ನು ಕಿತ್ತಾಕಲ್ಲ, ಈ ಥರ ಮೊದಲು ಮೊದಲು ಮಾತ್ರ ಕಟ್ ಮಾಡಿ ಬಿಡ್ತೀವಿ. ಏನಕ್ಕಪ್ಪ ಅಂದರೆ ಸೌತೆಕಾಯಿ ಮೇಲೆಗೆ ಬಳ್ಳಿ ಹರಡತ್ತೆ, ಅದಕ್ಕೆ ಸಪೋರ್ಟಿಂಗಾಗಿ ಈ ಥರ ಹಳೆ ಟೊಮೊಟೊ ಗಿಡನೇ ಇರುತ್ತೆ ಒಣಗಿರೋದು. ಇಲ್ಲಿ ಅದು ಪೂರ್ತಿಯಾಗಿ ಕಟ್ ಮಾಡಿಬಿಟ್ರೆ ಮತ್ತೆ ಮಧ್ಯದಲ್ಲಿ ತಂಗು ಸೆಳಿಬೇಕು ಬಳ್ಳಿ ಹರಡಕ್ಕೆ ಮೇಲೆಗೆ, ಅದೆಲ್ಲ ಎಕ್ಸ್ಟ್ರಾ ಲೇಬರ್ ಖರ್ಚಾಗತ್ತೆ. ಮತ್ತು ಅದಕ್ಕೆ ನಾವು ಈ ಥರ ಮೊದಲು ಮಾತ್ರ ಕೆಟ್ ಕಟ್ ಮಾಡಿಬಿಟ್ಬಿಟ್ರೆ ಇದು ಮೇಲೆಗೆ ಇದ್ರಿಗೆ ಹರಡತ್ತೆ ಅಂತ. ಮತ್ತು ಸೌತೆಕಾಯಿ ಇರೋದು ಒಂದು ತಿಂಗಳಷ್ಟೇ, ಒಂದು ತಿಂಗಳು ಒನ್ ಟೈಮ್ ಅಷ್ಟೇ. ಅದಕ್ಕೆಲ್ಲ ಈ ಥರ ಮತ್ತೆ ನಾವು ತಂಗು ಸೆಳೆಯೋದು, ಇನ್ವೆಸ್ಟ್ ಮಾಡೋದು ಎಲ್ಲ ಅಷ್ಟು ಸರಿ ಅನಿಸಲ್ಲ. ಅದಕ್ಕೆ ಹಳೆ ಬೆಡ್ಡುಗಳಿಗೆ ನಾವು ಸೌತೆಕಾಯಿ ತುಂಬ ಜನ ಉಣಿಸ್ತಾರೆ, ಇದೇ ರೀಸನ್ನಿಂದ ಕಾಸ್ಟ್ ಕಮ್ಮಿ ಆಗುತ್ತೆ ಅಂತ. ಇವಾಗ ನಾನು ಈ ಥರ ಕಟ್ ಮಾಡ್ತಿದ್ರೆ ಅಮ್ಮ ಹಿಂದೆಯಿಂದ ಹೇಳ್ತಿದ್ದಾರೆ, ಎಲ್ಲಾದರೂ ಸೌತೆಕಾಯಿ ಮೊಳಕನ್ನು ಕಟ್ ಮಾಡಿಬಿಟ್ಟಿಯಾ, ಕಟ್ ಮಾಡಿಬಿಟ್ರೆ ನಿನ್ನನ್ನು ಸಾಯಿಸ್ತೀನಿ ಅಂತ. ಅಷ್ಟೇ ಈ ವಿಡಿಯೋಗೆ. ನನ್ನ ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. Thank you for watching. Bye.